ಯಾಕೆ ನಿಂದಿರ್ಸಿರ್ ಹೇಳ್ರಿ, ಏನಾಯ್ತು? ಏನ್ ಹೇಳ್ಬೇಕಾಗಿತ್ತು?
ಹೆಂಗ ಹೇಳಲಿಲ್ಲಪ್ಪ ಆಕಿಗೆ?
ಬಾಯ್ಲಿ ಹೇಳ, ಎದರ್ಲಿ ಹೇಳ ಬಾಡ್ಯಾನಿಕ್ಕಿ. ಏನ್ ಹೇಳ ಹೇಳ? I love you ರೀ, ನಾ ನಿಮ್ಗೆ ಭಾಳ ಇಷ್ಟ ಪಡಾಕತ್ತೀನಿ. ನಿಮ್ದು ಹೃದಯ ನಂದು ಹೃದಯ ಕೂಡಿ ಒಂದಾಗಿ ಡಪ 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 ಅಂತ ಹೇಳಿ ಬಡ್ಕೊಂಡೆ ನನಗೆ ಪ್ರೀತಿ ಚಾಲು ಆಗೈತ್ರಿ ಅಂತ ಹೇಳಿ I love you baby ಅಂತ ಹೇಳಿ ಹೇಳ. ಬಾಡ್ಯಾನಿಕ್ಕಿ ಲಘು ಹೇಳು ಹೋಗ್ ಕಾಳಕಿ. ಮತ್ತ
ಹೂವ ಇಲ್ಲಲ್ಲಿ.
ಹೂವ ಬೇಕು ನಿಂಗೆ? ತಗೋ ಇದು ಕೊಡು. I love you ಅನ್ನ.
I love you.
ಸೀದಾ ಹೇಳ, ಇನ್ನೊಂದ್ಸಲ ಸೀದಾ ಹೇಳ.
I love you.
ಹಾ, ನನಗ ಆಲ್ರೆಡಿ ಹುಡ್ಗ ಅದಾನ, ಆಲ್ರೆಡಿ ಲವರ್ ಅದಾನ ನನಗ.
ಯಾವ ಬುಕ್ಕಿಂಗ್ ಮಾಡ್ಯಾನಂತಲ್ಲಿ?
ಮೊದ್ಲ ಯಾರ ಗಾಡಿ ಶೋರೂಮ್ ಇಂತ್ರ ಇಳ್ಸ್ಯಾರಪ್ಪ. ನೀ ಯಾಗ್ಲೇ ಯೋಚನೆ ಮಾಡಿ ಲವ್ ಮಾಡ್ಬೇಕಿಲ್ಲೋ? ಹಂಗ ಲವ್ ಮಾಡಿ ಆಕಿ ಯಾರ ಬಾಯ್ ಫ್ರೆಂಡ್ ಅದಾನಿಲ್ಲೋ ಅಂತೇಳಿ ಯೋಚನೆ ಮಾಡಿ ಲವ್ ಮಾಡ್ಬೇಕಪ್ಪ ನೀ.
ನಾನ್ ನೋಡ್ ಬರ್ತೀನಿ ಅಲ್ಲಿ, ಬಾಯ್ ಫ್ರೆಂಡ್ ಅದಾನೋ ಇಲ್ಲ ಅಂತೇಳಿ.
ಹೊಸಡಿಕೆ ಈಗ ಏನ್ ಮಾಡುದಿಲ್ಲ ಈಗ. ನಡಿ
ಹೌದು.
90 ಗಿರಾಕಿ ಇವತ್ ನಾವು.
ಏನಿಲ್ಲ ಏನಿಲ್ಲ.
ಇಲ್ಲ ಏನಿಲ್ಲ, ಆ ಸುಂಬಳ ಒಂದು ನಿಂದು ಏನಿಲ್ಲ, ಕರಿಮನಿ ಮಾಲೀಕ ಯಾರದಾರ ಗೊತ್ತಿಲ್ಲ.
ಎದರ ಪಾರ್ಟಿಲಿ ಇದೆ? ಬ್ರೇಕಪ್ ಆಗಿದೆ. ನಂಗೆ ಯಾಕೆ ಕೊಡತ್ತಿಲ್ಲ?
ಬಾಡ್ಯಾನ್ಕೆ
ಖಲಾಸ ಮಾಡ್ತೇನೆ ನೋಡಿ.
ನಿಂಗ್ ಬಕ್ಕಂತ ಕೊಟ್ಟೆ ಅಂದ್ರ ನೋಡ ಮತ್ ಬಾಯಾಗ ರಕ್ತನ ಬರ್ತೈತಿ. ಕಟ್ ಮಾಡಿ ನಿಂದ ಬೆಕ್ಕಿಗೆ ಹಾಕ್ತಾನ ಬಾಡ್ಯಾನ್ಕೆ. ಸುಮ್ಮನೆ ಮುಚ್ಕೊಂಡ್ ತಿನ್ನು. 10 ಸಲ ಅದ ಕೇಳಾತಿ, ಎದ್ರ ಪಾಲ್ಟಿ ಎದ್ರ ಪಾಲ್ಟಿಲೇ ಇದು ಅಂತೇಳಿ. ಹೇಳೇ ನೀ ಬ್ರೇಕಪ್ ಪಾಲ್ಟಿಪ್ಪ ಅಂತೇಳಿ. ಅಲ್ಲಿ ದೋಸ್ತ, ಹಿಂಗ ಮಾಡಿದ ಮೇಲೆ ಕೊಡಿಸ್ತೀನಿ ಅಂತೇಳಿ ಕರ್ಕೊಂಬಂದು ಇದೇನ್ಲಿ ಹಾಫ್ ಎಗ್ರೇಸ್ ಕೊಡಿಸಿ ಅಲ್ಲಿ ನೀನು.
ಸುಮ್ ತಿನ್ಲಿಪ್ಪ, ಎಗ್ರೆಸ್ ಕೊಡ್ಸತ್ತಿದ್ದ ದೊಡ್ಡ ಮಾತು ಮಗನ. ಮತ್ತು ಇದು ಬೇಕಂತ ಅದು ಬೇಕಂತ ಬ್ರೇಕಪ್ ಆಗಿದ್ ನನಗೆ. ಶೋರೂಮ್ಲಿಂತ್ರ ಯಾರ ಇಳಿಸ್ಬಿಟ್ರು.
ಹೋಗ್ಲಿ ಬಿಡ್ಲೆ ಮಗ, ಸಮಾಧಾನ ಮಾಡ್ಕೋ. ಹಾ, ಜೀವನದಾಗ ಹಂಗ ಆಕೇತಿ. ನಾವೇನು ಇಷ್ಟಪಟ್ಟಿರ್ತೀವಿ ನೋಡ, ಏನು ಸಿಗುದಿಲ್ಲ ನಮಗ. ಈಗ ನೋಡಿ ನಂದ ನೋಡಿ ಎಕ್ಸಾಂಪಲ್, ನಾನು ಬಾಜು ಮನೆ ಅಂಟಿಗೆ ಇಷ್ಟಪಟ್ಟಿದ್ದೆ. ಆಕಿ ಬ್ಯಾರೆದ ಅಂಕಲ್ ಜೋಡಿ ಓಡೋಗ್ಯಾಳ. ನನಗೂ ನಾನು ಅಳಬೇಕಿತ್ತಪ್ಪ, ನಾನು ಸುಮ್ಮನದೇನಿಲ್ಲ, ಹಂಗ ಸಂಭಾಳಿಸ್ಕೊಂಡಿರ ಆಗಿತ್ತ. ಎಂಜಾಯ್ ಎಂಜಾಯ್.
ಲವ್ ಅಂದ್ರ ಹಂಗದ, ನಮ್ಮ ಅಣ್ಣ ಅಂದ ಹಂಗ ಆಗಿತ್ತ.
ಅಕ್ಕಿಗಾರ ಬಾಯ್ ಫ್ರೆಂಡ್ ಅದಾನಂತ ಬ್ಯಾರೆ ಹುಡುಗಿರ ಹಚ್ಕೊಳ್ಳಿಪ್ಪ, ಮೆಸೇಜ್ ಮಾಡಕರ ಬರ್ತೈತಿ.
ಅದಾಳ ಮಗ ಒಬ್ಬಾಕಿ ಅದಾಳ, ನೀ ಏನ್ ತಲೆ ಕೆಡ್ಸ್ಕೋಬೇಡ. ಮೆಸೇಜ್ ಮಾಡತ್ತಾಳಕ್ಕಿ, ನಂಬರ್ ಕೊಡಂದ್ರೆ ನಂಬರ್ ಕೊಡಾತಿಲ್ಲ, ಸ್ವಲ್ಪ ನಾಟಕ ಮಾಡತ್ತಾಳಕ್ಕಿ ಬಾಡ್ಯಾನ ಮಗಳ. ಇಸ್ಕೋತೇನೆ ಹೆಂಗಾರ ಮಾಡಿ, ನೀ ತಲೆ ಕೆಡ್ಸ್ಕೋಬೇಡ.
ಏ ನನ್ನ 500 ರೂಪಾಯಿ ಕೊಳ್ಳಿ.
ಇಲ್ಲಿ ಏನ್ ಮಾತಾಡಕತ್ತೇವಿ ಇಲ್ಲಿ? ಏ ಇವ್ಗೆ ಎದಕ್ ಕರ್ಕೊಂಬಂದಿಲ್ಲ? 500 ರೂಪಾಯಿ ಬೇಕಂತ ನೋಡ, ಎಲ್ಲಿಂದ್ರ ಕೊಲ್ಲಿ ಉದ್ರಿ ಇಸ್ಕೊಂಡಿದ್ದೆ, ಕೊಡ್ತೇನೆ ಅನ್ನಕತ್ತೀನಿ. 10 ಸಲ ಬೆನ್ನತ್ತೆ ನನಗೆ.
ಏ ಖಲಾಸ ಮಾಡ್ತೇನೆ ನೋಡಿ ನಿಂಗೆ, ಖಲಾಸ ಮಾಡ್ತೇನೆ ನೋಡಿ.
ಕೊಡಾಕಾಗುದಿಲ್ಲ ಒಳ್ಳೆ. ಏನ್ ಏನ್ ಖಲಾಸ್ ಮಾಡ್ತಿ? ಏನ್ ಖಲಾಸ್ ಮಾಡ್ತಿ?
ಗೋನ್ ಗೀನ್ ಇಚ್ಕೊಂಡೆ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ನೋಡಿ.
ಈ ಸಂಬಳ ಕೊಡ್ತಿ? ತಪ್ಪ ನೀವು ಆಗ್ಲಿಲ್ಲ ಏನಾರ? ಹಾಂ, ನೀವು ತಪ್ಪ ತಿನ್ನಿ, ಎಗ್ ರೈಸ್ ತಿನ್ಪ ತಪ್ಪ. ಹ್ಞೂ, ಎಗ್ ರೈಸ್ ಹೊಟ್ಟೆ ತುಂಬ್ತೇನ. ಇನ್ನೊಂದು ಬೇಕಂದ್ರೆ ಇನ್ನೊಂದು ಪ್ಯಾಕೆಟ್ ಐತಿ ನೋಡದ. ಹ್ಞೂ, ಇವ್ ಯಾಕೆ ಕರ್ಕೊಂಬಂದಿಲ್ಲ ಅವಂಗ? ಹಾ ಪಡ್ಚಿ ಮಗ ಎದಕ್ಕೆ ಕರ್ಕೊಂಬಂದಿ ಇವಂಗ? ಎಲ್ಲಿ ತಿಂತಾನಿವ?
ಆ ಹುಡುಗಿ ನೋಡಿ ನೋಡಿ ನಗಾತಾಳ ಅಂತೇಳಿ ಊರು ಪೆಪ್ಸಿದ್ದೀವಲ್ಲಿ.
ಹುರುಪ್ನ್ಯಾಗ ಹಬ್ಸಿದ್ದೀವ ಏನ ನಿನಗ?
ಹಾ
ಪಾಪವ ಸೂಕ್ಷ್ಮ ಹುಡುಗ, ಹುಡುಗ್ಯಾರಿಂದ ಬೀಳುದಿಲ್ಲ. ಹುಡುಗ್ಯಾರಂದ್ರ ಅವ್ ಅವ್ ಅಂತೇಳಿ ಎದುರ್ಕೊಂಡು ದೂರ ಹೋಗು ಹುಡುಗ ನೋಡಿ ನಗಾಕತ್ತಾಳ ಒಳ್ಳೆ ಅಂತೇಳಿ ಹುರುಪ್ನ್ಯಾಗ ಎಬಿಸಿ ಲವ್ ಮಾಡುವಂಗ ಮಾಡಿ ಹುಚ್ಚಾಗುವಂಗ ಮಾಡಿದೆ ನವಂಗ. ಪಾಪ ನೋಡೋನ್ ಮುಖ ಹೆಂಗಾಗೈತಿ, ಊಟ ಮಾಡತ್ತಿಲ್ಲ ಅವ್ನ್ ಸೀದಾ. ಮಗನ ನಿನ್ನಂತಲೇ ನಿನ್ನಂತ ದೋತಿರ್ತಾರ ನೋಡ, ನಮ್ಮಂತ ಹುಡುಗರಿಗೆ ಹಾಳ ಮಾಡ್ತೀರಿ ನೀವು. ಹುಡುಗ್ಯಾರ ನೋಡಿ ನಗಾಕತ್ತಾರ ನೋಡ್ಲೆ ಮಗ, ಅಂಟ್ಯಾರ ನೋಡಿ ನಗಾಕತ್ತಾರ ನೋಡ್ಲೆ ಮಗ ಅಂತೇಳಿ ಹುರುಪ್ನ್ಯಾಗ ಎಬಿಸಿ ಹುಚ್ಚು ಮಾಡಿ ಬಿಡುದ. ಅವ್ರಿಂದ ಬೆನ್ನ ಹತ್ತೇವ ನಾವು, ಅವ್ರ ಬಾಯ್ ಫ್ರೆಂಡ್ ಅದಾನ ಗಂಡ ಅದಾನ ಅಂತೇಳಿ ನಮ್ಗೆ ಇದು ಮಾಡ್ತಾರ, ನಾವು ಹುಚ್ಚಾಗ್ಬಿಡ್ತೇವೆ ಅಟ್ಟೆ. ಹಬ್ಬಡಿಗೆ ಮಗನ ಒಂದೆ. ಏ ನೀ ಏನ್ ತಲೆ ಕೆಡ್ಸ್ಕೊಬ್ಯಾಡ್ಲೆ, ನೀ ಏನ್ ತಲೆ ಕೆಡ್ಸ್ಕೊಬೇಡ, ನಾ ಬ್ಯಾರೆ ಹುಡುಗಿಗೆ ನಿನ್ ಪಟಾಯಿಸಿ ಕೊಡ್ತೇನೆ.
ಅವ ಹಂಗ ಹೇಳನ್ ಬಿಡ್ಲೆ, ತಲಿ ಕಡ್ಸ್ಕೊಬೇಡ ತಲಿ ಕಡ್ಸ್ಕೊಬೇಡ ಅಂತೇಳಿ.
ಹಾ ಹೇಳ್ತಾನ ಬಿಡ್ಲಿ, ನೀ ಏನ್ ತಲೆ ಕೆಡ್ಸ್ಕೊಬೇಡ, ನಾ ಅದೇನಿ, ನಾ ಇರು ಮಟ ಎದ್ರಾಕ ಹೋಗ್ಬ್ಯಾಡ ನೀ. ಹಾಂ ಬಾಡನಿಗೆ ಒಂದೊಂದ ನಿನ್ ಮತ್
ಅವಂಗ ಯಾಕೆ ಕೊಡ್ತಿಲ್ಲ ಒಳ ಮಳ ಪಾಪ?
ಅವಂಗ ಅವ್ನ್ ನೋಡಿದ್ರ ಕೊಂದ ಒಗಿಬೇಕು ಅನಸ್ತೈತ ಅವಂಗ. ಎದಕ್ ಹೊಡಿತೇನೆ ಹೇಳ ಅವನ.
ಎದಕ್ಕ?
ನಾನು ಕೂಡ ಅವ್ರ ಅಕ್ಕ ಲವ್ ಮಾಡಿ ಬ್ಯಾರೆದವನ್ ಜೋಡಿ ಮದ್ವಿ ಮಾಡ್ಕೊಂಡು ಹೋಗಿದ್ ಗೊತ್ತೈತಿ ನಿನಗೆ?
ಹಾ ಹೌದ.
ಹ್ಞೂ, ಇವಂಗ್ ನೋಡಿದ್ರ ಅವ್ರ ಅಕ್ಕಾಗ ನೋಡಾಕತ್ತೇನೇನ ಅನಸ್ತೈತಿ ನನಗೆ. ಅದಕ್ಕೆ ಅವ್ರ ಅಕ್ಕಾಗ ಹೊಡ್ಯಾಕತ್ತೇನೇನ ಅಂತ ತಿಳ್ಕೊಂಡ ದಪ್ಪ ದಪ್ಪ ಹೊಡಿತೇನೆ ಅವಂಗ. ಹ್ಞೂ, ಬಾಡ್ಯಾನಿಕೆ
ನಮ್ಮಪ್ಪ ಕರ್ಕೊಂಡ್ ಬರ್ತೇನೆ, ನಿಂಗೆ ಬಿಡುಂಗಲ್ಲ, ಖಲಾಸ ಮಾಡ್ತೇನೆ.
ಏ ಬ್ಯಾಡ್ಲಿ ಮಗ,
ಕರ್ಕೊಂಬ ಹೋಗ್ಲೇ ಬಿಡ್ಲ, ಕರ್ಕೊಂಬಲ್ಲಿ ಬಿಡ್ಲ.
ಬೀಳನಿ ಬೀಳನಿ ಬೀಳನಿ
ಏ ಹುಚ್ಚಾಕೇವ್ಲಿ, ಲಪಡ ಹಾಕಾವು.
ಏ ಕರ್ಕೊಂಬ, ದೊಡ್ಡದರಾಗ್ಲಿ ಸಣ್ಣದರಾಗ್ಲಿ ಲಪಡ ಆಗ್ಲಿ ಬಿಡೋಂಗ್.
ಬೀಳನಿ.
ಬ್ಯಾಡ್ಲಿ, ನನ್ನ ಮಾತು ಕೇಳ.
ಏ ಪಾಡ್ಯಾನಿಕೆ, ಅವ್ರಪ್ಪ 2 ತಿಂಗಳ ತೀರ್ಕೊಂಡ, ಅವ್ನು ಸಣ್ಣವದ ನಮ್ಗೆ ಗೊತ್ತಿಲ್ಲ. ಹೋಗ್ಲೆ ನೀ ಕರ್ಕೊಂಬ ಹೋಗ್ಲಿ, ನಿಮ್ಮ ಅಪ್ಪ ಕರ್ಕೊಂಬ ಹೋಗ್ಲಿ, ಕರ್ಕೊಂಬ ಆಗಿದ್ದಾಗ್ಲಿ ದೊಡ್ಡ ಲಪಡನ ಆಗ್ಲಿ ಹೋಗಿ ಇವತ್ತದ.
ದೊಡ್ಡ ಲಪಡ ಹಾಕಾವ್ಲಿ ಮಗನ ಅವ.
ಆಗ್ಲಿ ಬಿಡ್ಲೆ, ದೊಡ್ಡ ಲಪಡಾರಾಗ್ಲಿ ಏನಾರ ಆಗ್ಲಿ ಅವ್ರಪ್ಪ ಕರ್ಕೊಂಬರ್ತೇನಂತ ಹೋಗ್ಯಾನ.
ಹಾ
ಅವರಪ್ಪ ಸತ್ತ 2 ತಿಂಗಳಾಗೈತಿ, ಯಾರು ಕರ್ಕೊಂಬರ್ತಾನ?
ಹೌದಲ್ಲಿ, ಮತ್ತೆ ಯಾರು ಕರ್ಕೊಂಬರ್ತಾನವ?
ಮತ್ತೆ
ಅಯ್ಯಪ್ಪ, ನಾನ ಹುಚ್ಚಾಗತ್ತೇನಪ್ಪ.
ಅವ್ರ ಮಾಮ ಕರ್ಕೊಂಬಂದ್ರೆ ಏನು ಮಾಡುದಪ್ಪ? ಅವ್ರ ಮಾಮ ಮೊದ್ಲ ಡೇಂಜರ್ ಅನ, ಬಾಡ್ಯಾನ ಮಗ ಹಾಕೊಂಡ ಒಗಿತಾನ ಅವನು ಅಣ್ಣ. ನಾ ಬರ್ತೇನೆ, ನಾನು ಬರ್ತೇನೆ.
ಯಪ್ಪ, ನಮ್ಮ ಮನೆಗೆ ಜಗಳ ಹಚ್ಚುಂಟಿಯಲ್ಲಿ ನೀವೇ.
ಏ ಯಪ್ಪ, ಅವ್ರ ಮಾಮ ಬಂದ ಅಂದ್ರ ಅವ್ ಇಲ್ರಿ, ಅವ್ ಎಲ್ಲೇ ಹೊರಗೆ ಹೋಗ್ಯಾನ್ರಿ ಶಂಕರು ಅಂತ ಹೇಳ, ಅವ್ರ ಮನಿಗೆ ಹೋಗ್ಯಾನ್ರಿ ಅವ ಅಂತೇಳಿ ಕಳಿಸ್ಬಿಡ, ನಾ ಬ್ಯಾರೆ ಕಡೆ ಹೋಗ್ತೇನೆ ಅಲ್ಲಿ.
ಅಯ್ಯೋ,
ಆಯ್ತು, ನಾ ಬರ್ತೇನಪ್ಪ.
ನಾ ಏನ್ ಮಾಡ್ಲಿಪ್ಪ ಈಗ?